ಟೋಟಲ್ ನಮ್ಮ ಹತ್ರ ಬರೋದು ನಾಲ್ಕು ಥರ ಐಟಮ್ ಸಿಗುತ್ತೆ ಸರ್ ನಮಗೆ. ಇದು wet cake, yellow colour sir ಇದು. ಇದು ಬಂದು ವೈಟ್ ಕೇಕು, ಜೋಳ ಚಿಪ್ಸ್ ಸಿಗುತ್ತೆ ಸರ್. ನೋಡಿ ಸರ್, ಕುರಿಗೆ, ಮೇಕೆಗೆ, ಹಸುಗೂ ಎಲ್ಲ ಯೂಸ್ ಮಾಡ್ಬೋದು ಸರ್. ಕುಳಿಗೆ ಮಾತ್ರ ಒಳ್ಳೆ ಗ್ರೋತ್ ಬರುತ್ತೆ ಸರ್ ಇದನ್ನು ಯೂಸ್ ಮಾಡಿದ್ರೆ. ಇದು ಬಂದು ಮರ್ಗೆಣ್ಸು ಅಂತ ಸರ್, ಹಸು ತಂಪಾಗೋಕ್ಕೆ ಮತ್ತು ಫ್ಲ್ಯಾಟ್ ಏನು ಬರುತ್ತೆ ಅದು ಜಾಸ್ತಿ ಆಗೋಕ್ಕೆ ಇದೆಲ್ಲ ಇದು ಚೆನ್ನಾಗಿದೆ ಸರ್. ಇದು ಬಂದು ಬಿಯರ್ ವೇಸ್ಟ್ ಸರ್. ಇದುಗೆ ಕರುಗಳಿಗೆ ಜಾಸ್ತಿ ಯೂಸ್ ಮಾಡ್ಬೇಕು ಸರ್ ಇದನ್ನು, ಯಾಕಂದರೆ ಮೈ ಕಟ್ಕೊಂಡು ಚೆನ್ನಾಗಿ ಕರುಗಳು ಚೆನ್ನಾಗಿ ಆಗ್ತವೆ ಸರ್. ಇದು ಬಾಗಲಕೋಟೆಯಿಂದ ಬಂದಿರೋದು, ಇವಾಗ ಒಂದು ಎರಡು ಅವರ್ ಆಗಿದೆ ಅಷ್ಟೇ ಬಂದು. ನೋಡಿ ಸರ್ ಹೇಗಿದೆ ಜೋಳದ್ದು, ಪ್ಯೂರ್ ಜೋಳದ್ದು ವೆಟ್ ಕೇಕ್ ಇದು. ಇನ್ನೂ ಬಿಸಿ ಇದೆ ಸರ್, ಹಾಗೇನೇ ಇದು ಪ್ಯೂರ್ ಜೋಳದಲ್ಲಿ ಬರುತ್ತೆ, ಬಾಗಲಕೋಟೆ ಬಂದಿದ್ದು ನಮಗೆ. ಚೆನ್ನಾಗಿ ಹಾಲು ಬರುತ್ತೆ ಇದರಲ್ಲಿ. ಇಲ್ಲಾಂದ್ರೂ ಮಿನಿಮಮ್ ಇಲ್ಲ ಅಂದರೂ ಎರಡರಿಂದ ಮೂರು ಲೀಟ್ರ್ ಜಂಪ್ ಆಗಿ ಆಗುತ್ತೆ ಸರ್ ಒಂದು ಟೈಮಿಗೆ ಹಾಲು ಇದರಲ್ಲಿ. ನಮ್ಮದು ಇದನ್ನು ಗೋಡನ್ ಥರ ಯೂಸ್ ಮಾಡ್ಕೊಂಡಿದ್ದೀವಿ ಸರ್ ನಾವು. ಇಲ್ಲೇ ಬಂದು ಅನ್ಲೋಡ್ ಆಗಿ ಪ್ಯಾಕೇಜ್ ಆಗಿ ಎಲ್ಲ ಇಲ್ಲಿಂದ ಡಿಸ್ಟ್ರಿಬ್ಯೂಟರ್ ಮಾಡ್ತೀವಿ ಸರ್ ನಾವು. ಇದು ಯಾಕಂದರೆ ನಾವು ಯಾವ ಉದ್ದೇಶಕ್ಕೆ ಮಾಡ್ತಿದ್ದೀವಿ ಅಂದರೆ ಹೋಲ್ಸೇಲ್ ದರದಲ್ಲಿ ನಾವು ಕೊಡ್ತಾ ಇದೀವಿ ಈಗ ರೈತರುಗಳಿಗೆ. ಇದು ಬಂದರೆ ರೈತರು ಡೈರೆಕ್ಟಾಗಿ ಬಂದು ಇಲ್ಲಿ ಪರ್ಚೇಸ್ ಮಾಡ್ಕೊಂಡ್ರೆ ನಾವು ಕಮ್ಮಿ ಏನು ದರದಲ್ಲಿ ಕೊಡ್ತೀವಿ ಕೊಡ್ತೀವಿ ಸರ್ ಅದನ್ನು. ಅದು ಒಂದು ಬ್ಯಾಗ್ ಬರೋದು, ಇದನ್ನು ಎರಡು ಬ್ಯಾಗ್ ತಗೊಬಂದು ತಗೊಂಡೇ ತಗೋಬೋದು ಸರ್ ಇದರಲ್ಲಿ ಆ ರೇಟಲ್ಲಿ. ಅದಕ್ಕೋಸ್ಕರ ನಾವು ಇದನ್ನು ಇದು ಮಾಡ್ತೀವಿ ಸರ್. ಅದೇ ಸರ್ ಹಾಲು ಅದರಲ್ಲಿ ಅಷ್ಟೊಂದು ಬರೋಲ್ಲ, ಇದರಲ್ಲಿ ಹಾಲು ರೈಸ್ ಆಗುತ್ತೆ ಎರಡು ಲೀಟ್ರು, ನಮ್ಗೆ ಇನ್ನೂ ಬೆನಿಫಿಟ್ ಇದೆಯಲ್ಲ ಸರ್ ಇದರಲ್ಲಿ.
ಸರ್ ನಮಸ್ತೆ, Krushi Geleya ಚಾನಲ್ಗೆ ಸ್ವಾಗತ.
ಸರ್ ನಮಸ್ಕಾರ ಸರ್.
ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ನಮಸ್ಕಾರ ಸರ್. ಸರ್ ನನ್ನ ಹೆಸರು ಚೇತನ್ ಕುಮಾರ್ ಅಂತ. ನಮ್ದು ಬಂದು ಮಳವಳ್ಳಿ ತಾಲೂಕು, ಮಂಡ್ಯ ಡಿಸ್ಟಿಕ್ಕು, ಹಲಗೂರು ಹೋಬಳಿ, ಗುಂಡಾಪುರ ಅಂತ ಗ್ರಾಮ ನಮ್ಮದು. ನಿಯರ್ ಎಲ್ಲಿ ಬರುತ್ತೆ ಅಂದರೆ ಇದು ನಮಗೆ ಪೆಟ್ರೋಲ್ ಬಂಕ್ ಸಿಗುತ್ತೆ ಲೆಫ್ಟ್ ಸೈಡ್, ಕನಕಪುರ ಮತ್ತು ಮಳವಳ್ಳಿ ಮೇನ್ ರೋಡಲ್ಲಿ ಬಂದು ಪೆಟ್ರೋಲ್ ಬಂಕ್ ಸಿಗುತ್ತೆ ನಿಯರ್ ಬೈ. ಇಲ್ಲೇ ನಮ್ಮದು ಗೋಡನ್ ಇದೆ ಸರ್. ಇಲ್ಲಿ ನಮ್ದು ಬಂದು ಇಲ್ಲಿ ಪಶು ಆಹಾರ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ದೀವಿ ಇಲ್ಲಿ. ನಮ್ಮ ಹತ್ರ ಬಂದು ನಾಲ್ಕು ಥರ ಐಟಮ್ ಸಿಗುತ್ತೆ ಇಲ್ಲಿ. ನಮ್ಮದು ಒಂದು ಬಂದು ವೆಟ್ ಕೇಕು, ಬಿಯರ್ ವೇಸ್ಟು, ಮರಗೆಣಸು, ಜೋಳು ಚಿಪ್ಸ್ ಅಂತ. ಬನ್ನಿ ಸರ್ ತೋರಿಸ್ಕೊಡ್ತೀನಿ ಒಳಗಡೆ.
ನಮಸ್ತೆ.
ಸರ್ ಇದು ಬಾಗಲಕೋಟೆಯಿಂದ ಬಂದಿರೋದು, ಇವಾಗ ಒಂದು ಎರಡು ಅವರ್ ಆಗಿದೆ ಅಷ್ಟೇ ಬಂದು. ನೋಡಿ ಸರ್ ಹೇಗಿದೆ ಜೋಳದ್ದು, ಪ್ಯೂರ್ ಜೋಳದ್ದು ವೆಟ್ ಕೇಕ್ ಇದು. ಇನ್ನೂ ಬಿಸಿ ಇದೆ ಸರ್ ಹಾಗೇನೇ ಇದು. ಈಗ ತಾನೇ ಈಗ ಜಸ್ಟ್ ಒಂದು ಎರಡು ಅವರ್ ಆಗಿದೆ ಆಲ್ರೆಡಿ. ಈಗ ಪ್ಯಾಕ್ ಮಾಡಿ ಆಲ್ರೆಡಿ ಲೋಡ್ ಮಾಡ್ತಾಯಿದ್ದೀವಿ ಗಾಡಿಗೆಲ್ಲ.
ಯಾವ ಥರ ಇದು ಪ್ಯಾಕೇಜಿಂಗ್ ಎಲ್ಲ ಮಾಡ್ತೀರಾ ಅದ್ರ ಬಗ್ಗೆ ಹೇಳಿ
ಸರ್ ಇದು ವೆಟ್ ಕೇಕ್ ಬಂದಿರೋದು ಬಾಗಲಕೋಟೆಯಿಂದ ಇದು ಬಂದಿರೋದು. ಇದು ಈಗ ಟ್ವೆಂಟಿ ಫೋರ್ ಅವರ್ಸು ಆಗಿದೆ ಅಲ್ಲಿಂದ ಹೊರಟಿದ್ದು. ಈಗ ಆಲ್ರೆಡಿ ಬಂದಿದೆ. ಈಗ ಆಲ್ರೆಡಿ ಈಗ ಈಗ ಬಂದ ತಕ್ಷಣ ಇದನ್ನು ಏನು ಮಾಡ್ತೀವಿ ಅಂದರೆ ಚೀಲಕ್ಕೆ ತಗೊಂಡು ಚೀಲಕ್ಕೆ ಪ್ಯಾಕ್ ಮಾಡ್ಕೊಂಡು ಫಿಫ್ಟಿ ಕೆ ಜಿ ಮಾಡ್ತೀವಿ ನಾವು ಬ್ಯಾಗ್ ಬಂದಿದ್ದು. ಫಿಫ್ಟಿ ಕೆ ಜಿ ಮಾಡಿ ನಾವು ಆಲ್ರೆಡಿ ಇವಾಗ ಸ್ಟಾರ್ಟ್ ಮಾಡಿದ್ದೀವಿ. ಆಲ್ರೆಡಿ ಈಗ ಆಲ್ರೆಡಿ ಎರಡು ಗಾಡಿ ಲೋಡ್ ಮಾಡಿದ್ದೀವಿ. ಈಗ ಹಂಗೆ ಬಂದು ಬಂದಿಗೆ ಕಸ್ಟಮರ್ಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇರ್ತೀವಿ ಸರ್ ನಾವು ಇದನ್ನು. ನೋಡಿ ಸರ್ ಹೇಗಿದೆ ಜೋಳ, ಜೋಳದ ವೆಟ್ ಕೇಕ್ ಇದು ಸರ್.
ಸರ್.
ಇದರಲ್ಲಿ ಎರಡು ಥರ ಬರುತ್ತೆ ನಮ್ಗೆ ಇದರಲ್ಲಿ. ಇದು ಬಂದು ಜೋಳದ್ದಿದು ಮತ್ತು ವೈಟ್ ತೊಂದು ಬರುತ್ತೆ ಸರ್ ನಮಗೆ ಇದರಲ್ಲಿ. ಅದನ್ನು ತೋರಿಸ್ಕೊಡ್ತೀನಿ ಇವಾಗ ನಾನು, ಇಲ್ಲೇ ಇದೆ
ಇದರಲ್ಲಿ ಏನು ಸರ್ ವಿಶೇಷತೆ? ಬಾಗಲಕೋಟೆ ವೆಟ್ ಕೇಕಲ್ಲಿ ಏನು ವಿಶೇಷತೆ ಸರ್?
ಸರ್. ವಿಶೇಷತೆ ಬಂದು ಇದರಲ್ಲಿ ಪ್ಯೂರ್ ಜೋಳದಲ್ಲಿ ಬರುತ್ತೆ ವೆಟ್ಟಿ ಬಾಗಲಕೋಟೆ ಬಂದಿದ್ದು ನಮಗೆ ಪ್ಯೂರ್. ಇದರಲ್ಲಿ ಹಾಲು ಚೆನ್ನಾಗಿದೆ. ಬಾಗಲಕೋಟೆ ಕೇಕ್ ಅಂದರೆ ಇದು ಫೇಮಸ್ ಇದೆ, ಚೆನ್ನಾಗಿ ಹಾಲು ಬರುತ್ತೆ ಇದರಲ್ಲಿ. ಇಲ್ಲಾಂದ್ರೂ ಮಿನಿಮಮ್ ಇಲ್ಲ ಅಂದರೂ ಎರಡರಿಂದ ಮೂರು ಲೀಟ್ರ್ ಜಂಪ್ ಆಗಿ ಆಗುತ್ತೆ ಸರ್ ಒಂದು ಟೈಮಿಗೆ ಹಾಲು ಇದರಲ್ಲಿ. ಸರ್ ಇದು ಜೋಳದ್ದು ನಮ್ಮ ಹತ್ರ ಇನ್ನೊಂದು ವೆರೈಟಿ ಇದೆ ವೆಟ್ ಕೇಕಲ್ಲಿ ಬಂದು, ಅದು ವೈಟ್ ಕಲರ್ ಬರುತ್ತೆ, ತೋರಿಸ್ತೀನಿ ಸರ್ ಇವಾಗ.
ಸರ್ ಇದು ವೈಟ್ ಕಲರ್ದು ಅಕ್ಕಿ ಮತ್ತು ಗೋಧಿಲಿ ಮಾಡೋದು ಇದನ್ನು ನಾವು ಇದು ತಯಾರಾಗುತ್ತಿದ್ದು. ನೋಡಿ ಸರ್ ಹೇಗಿದೆ, ಇಲ್ಲ ಕ್ರೀಮ್ ಇದ್ದಂಗಿದೆ ಸರ್ ಇದೆಲ್ಲ ಫುಲ್ಲು. ಸರ್ ಇದು ಬಂದು ನಾವು ತರಿಸೋದು ಇದು ರಾಯಬಾಗ್ಲಿಂದ ತರಿಸ್ತೀವಿ ನಾವು ಇದನ್ನು. ನೋಡಿ ಸರ್ ಫುಲ್ಲು ಕ್ರೀಮ್ ಇದೆ, ಮತ್ತು ಗೋಧಿ ಮತ್ತು ಅಕ್ಕಿ ಎರಡರಲ್ಲೇ ಮಾಡಿರೋದು ಇದನ್ನು.
ಸರ್, ಟೋಟಲ್ ನಿಮ್ಮ ಹತ್ರ ಎಷ್ಟು ಥರ ಫೀಡ್ ಸಿಗುತ್ತೆ ಸರ್?
ಸರ್ ಟೋಟಲ್ ನಮ್ಮ ಹತ್ರ ಬರೋದು ನಾಲ್ಕು ಥರ ಐಟಮ್ ಸಿಗುತ್ತೆ ಸರ್ ನಮಗೆ. ಅದರಲ್ಲಿ ಬಂದು ಫಸ್ಟ್ನೇದು ವೆಟ್ ಕೇಕ್ ಇದು ಸರ್. ಇದು ವೆಟ್ ಕೇಕು ಯೆಲ್ಲೋ ಕಲರ್ ಸರ್ ಇದು. ಇದು ಬಂದು ವೈಟ್ ಕೇಕು. ಮತ್ತು ನಾವು ಇದನ್ನೇನು ಮಾಡ್ತೀವಿ ಅಂದರೆ ಒಂದು ಲೋಡು ಇತ್ತ ವೈಟ್ ಕೇಕ್ ತರಿಸಿದ್ರೆ ಒಂದು ಲೋಡು ಜೋಳದ ಕೇಕ್ ತರಿಸ್ತೀವಿ ಸರ್ ನಾವು. ಇದು ಬಿಟ್ಟು ನೆಕ್ಸ್ಟ್ ಐಟಮ್ ಬಂದು ನಮಗೆ ಜೋಳದ ಚಿಪ್ಸ್ ಸಿಗುತ್ತೆ ಸರ್. ನೋಡಿ ಸರ್, ಕುರಿಗೆ, ಮೇಕೆಗೆ, ಹಸುಗೂ ಎಲ್ಲ ಯೂಸ್ ಮಾಡ್ಬೋದು ಸರ್. ಕುಳಿಗೆ ಮಾತ್ರ ಒಳ್ಳೆ ಗ್ರೋತ್ ಬರುತ್ತೆ ಸರ್ ಇದನ್ನು ಯೂಸ್ ಮಾಡಿದ್ರೆ. ಇದು ಬಂದು ಮರ್ಗೆಣ್ಸು ಅಂತ ಸರ್, ಹಸು ತಂಪಾಗೋಕ್ಕೆ ಮತ್ತು ಫ್ಲ್ಯಾಟ್ ಏನು ಬರುತ್ತೆ ಅದು ಜಾಸ್ತಿ ಆಗೋಕ್ಕೆ ಇದೆಲ್ಲ ಇದು ಚೆನ್ನಾಗಿದೆ ಸರ್. ಇದು ಬಂದು ಬಿಯರ್ ವೇಸ್ಟ್ ಸರ್. ಇದುಗೆ ಕರುಗಳಿಗೆ ಜಾಸ್ತಿ ಯೂಸ್ ಮಾಡ್ಬೇಕು ಸರ್ ಇದನ್ನು, ಯಾಕಂದರೆ ಮೈ ಕಟ್ಕೊಂಡು ಚೆನ್ನಾಗಿ ಕರುಗಳು ಚೆನ್ನಾಗಿ ಆಗ್ತವೆ. ಹಸುಗೂ ಅಷ್ಟೇ ಸರ್, ಮೈ ಕಟ್ಕೊಂಡು ಚೆನ್ನಾಗಿರ್ತವೆ. ಬನ್ನಿ ಸರ್, ಬೇಕಾದ್ರೆ ನಮ್ಮದು ಫಾರ್ಮಲ್ಲಿ ತೋರಿಸ್ಕೊಡ್ತೀವಿ ನಾವು ಹಸು ಹೆಂಗೆ ಯಾವ ಥರ ಇದೆ, ಹೆಂಗಿದೆ ಏನು ಅಂತ. ಸರ್ ನಾವು ಈಗ ತಂದರೆ ನಾವು ಲೋಡನ್ನು ಒಂದು ಒಂದು ಡೇಗೆ ಎರಡು ಲೋಡ್ ಬಂದೇ ಬರುತ್ತೆ ಸರ್, ಮಿನಿಮಮ್ ಎರಡು ಎರಡು ಲೋಡ್ ಅಂತೂ ಬಂದೇ ಬರುತ್ತೆ ನಮಗೆ ಡೈಲಿ. ಅಷ್ಟು ಸೇಲಿಂಗ್ ಇದೆ, ಅಷ್ಟು ಚೆನ್ನಾಗಿ ಮೂವ್ಮೆಂಟ್ ಮೂವ್ಮೆಂಟ್ ಇದೆ ಸರ್ ನಮ್ಮ ಹತ್ರ.
ಪ್ರತಿದಿನ ಎಷ್ಟು ಟನ್ನು ನೀವು ಮಾರಾಟ ಮಾಡ್ತೀರಾ ಸರ್?
ಸರ್ ನಾವು ಬಂದರೆ ಈಗ ಬಂದಿರೋದು ವೆಟ್ ಕೇಕ್ ಬಂದು ಮೂವತ್ತೆರಡು ಟನ್ ಇದೆ ಸರ್ ಇದು. ನಾವು ಜೋಳ ಚಿಪ್ಸು ಅಷ್ಟೇ ಸರ್, ಇಪ್ಪತ್ತೈದು ಮೂವತ್ತು ಟನ್ನು ಈ ಥರ ತರಿಸ್ತಾ ಇರ್ತೀವಿ ಸರ್ ನಾವು. ಯಾಕೆ ಖಾಲಿ ಖಾಲಿ ಆಗುತ್ತೆ, ಯಾವ ಥರ ಖಾಲಿ ಆಗುತ್ತೆ ಗೊತ್ತಾಗುತ್ತೆ ನಮಗೆ, ಆವಾಗ ಆರ್ಡ್ರ್ ಮಾಡ್ಕೊಂಡು ನಾವು ತರಿಸ್ತಾ ಇರ್ತೀವಿ. ಡೈರೆಕ್ಟ್ ಕಂಪ್ನಿಯಿಂದನೇ ಬರುತ್ತೆ ಸರ್ ನಮಗೆ, ಬೇರೆ ಕಡೆಯಿಂದ ತರಿಸೋದು ಅವೆಲ್ಲ ಏನಿಲ್ಲ ಸರ್, ಡೈರೆಕ್ಟಾಗಿ ನಾವೇ ತರಿಸ್ಕೊಳ್ತೀವಿ ಇಲ್ಲಿಗೆ. ನಮ್ಮದು ಇದನ್ನು ಗೋಡನ್ ಥರ ಯೂಸ್ ಮಾಡ್ಕೊಂಡಿದ್ದೀವಿ ಸರ್ ನಾವು. ಇಲ್ಲೇ ಬಂದು ಅನ್ಲೋಡ್ ಆಗಿ ಪ್ಯಾಕೇಜ್ ಆಗಿ ಎಲ್ಲ ಇಲ್ಲಿಂದ ಡಿಸ್ಟ್ರಿಬ್ಯೂಟರ್ ಮಾಡ್ತೀವಿ ಸರ್ ನಾವು. ಇದು ಯಾಕಂದರೆ ನಾವು ಯಾವ ಉದ್ದೇಶಕ್ಕೆ ಮಾಡ್ತಿದ್ದೀವಿ ಅಂದರೆ ಹೋಲ್ಸೇಲ್ ದರದಲ್ಲಿ ನಾವು ಕೊಡ್ತಾಯಿದ್ದೀವಿ ಈಗ ರೈತರುಗಳಿಗೆ. ಯಾಕೆಂದರೆ ರೈತರುಗಳು ಈಗ ಆಲ್ರೆಡಿ ಫೀಡ್ಸ್ ಎಲ್ಲ ಯೂಸ್ ಮಾಡಿ ಎಷ್ಟು ಪ್ರಾಬ್ಲಮ್ ಆಗಿದೆ, ನಮಗೂ ಎಲ್ಲ ಯೂಸ್ ಮಾಡಿ ನಮಗೂ ಎಲ್ಲ ರೇಟ್ ಎಲ್ಲ ವರ್ಕೌಟ್ ಆಗದೆ ನಾವು ಈ ಥರ ಎಲ್ಲ ಒಂದು ಹುಡುಕಿ ಏನೋ ಒಂದು ಮಾಡ್ತಾಯಿದ್ದೀವಿ ಸರ್. ಇದನ್ನು ರೈತರಿಗೆ ಒಳ್ಳೇದಾಗಲಿ ಅಂತ ಇದನ್ನು ಮಾಡ್ತಾಯಿದ್ದೀವಿ ಅಷ್ಟೇ ಸರ್. ಇದನ್ನು ಇದು ಬಂದರೆ ರೈತರು ಡೈರೆಕ್ಟಾಗಿ ಬಂದು ಇಲ್ಲಿ ಪರ್ಚೇಸ್ ಮಾಡ್ಕೊಂಡ್ರೆ ನಾವು ಕಮ್ಮಿ ಏನು ದರದಲ್ಲಿ ಕೊಡ್ತೀವಿ ಕೊಡ್ತೀವಿ ಸರ್ ಅದನ್ನು. ಸರ್ ಈಗ ಹಂಗೂ ದೂರ ಆಗುತ್ತೆ ನಮಗೆ ಅಂದರೆ ಯಾರು ಒಬ್ಬರು ಡಿಸ್ಟ್ರಿಬ್ಯೂಟರ್ ತಗೊಂಡು ಒಂದು ಡಿಸ್ಟಿಕಲ್ಲಿ ಆಗಿರ್ಬೋದು, ಎಲ್ಲರೂ ಡಿಸ್ಟ್ರಿಬ್ಯೂಟರ್ ತಗೊಂಡು ಬೇಕಾದ್ರೆ ಮಾಡ್ತೀನಿ ಅಂದರೆ ಅವ್ರಿಗೂ ಕೂಡ ರಿಯಾಯಿತಿ ರೇಟಲ್ಲಿ ನಾವು ಕೊಡ್ತೀವಿ ಸರ್ ನಮ್ಗೆ ಅವ್ರಿಗೆ.
ಮುಂಚೆ ಬೂಸ ಅದೆಲ್ಲ ಕೊಡ್ತಿದ್ರು, ಅದಕ್ಕೆ ಇದಕ್ಕೆ ವ್ಯತ್ಯಾಸ ತೊಗೊಂಡ್ರೆ ಯಾವ ಥರ ಉಳಿತಾಯ ಆಗುತ್ತೆ ಸರ್ ರೈತರಿಗೆ?
ಸರ್ ಮೇಯ್ನ್ ಪ್ರೈಸ್ ಸರ್, ನಾವು ಡೈರಿ ಫೀಡ್ಸ್ ತಗೊಂಡು ಅವೆಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ ಸರ್. ಈಗಿನ ಸಿಚುವೇಷನಲ್ಲಿ ಈಗ ಹಾಲಿನ ರೇಟಲ್ಲಿ ನಾವೆಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ ಸರ್. ಅದರಿಂದ ಇದು ಒಳ್ಳೆ ಪರ್ಫೆಕ್ಟ್ ಸರ್ ರೈತರಿಗಿದು. ಯಾಕಂದರೆ ಇದು ರೈಟು ಅದು ಒಂದು ಬ್ಯಾಗ್ ಬರೋದು, ಇದನ್ನು ಎರಡು ಬ್ಯಾಗ್ ತೊಗೊಬಂದು ತಗೊಂಡೇ ತಗೋಬೋದು ಸರ್ ಇದರಲ್ಲಿ ಆ ರೇಟಲ್ಲಿ. ಅದಕ್ಕೋಸ್ಕರ ನಾವು ಇದನ್ನು ಇದು ಮಾಡ್ತೀವಿ ಸರ್. ಅದೇ ಸರ್ ಹಾಲು ಅದರಲ್ಲಿ ಅಷ್ಟೊಂದು ಬರೋಲ್ಲ, ಇದರಲ್ಲಿ ಹಾಲು ರೈಸ್ ಆಗುತ್ತೆ ಎರಡು ಲೀಟ್ರು, ನಮ್ಗೆ ಇನ್ನೂ ಬೆನಿಫಿಟ್ ಇದೆಯಲ್ಲ ಸರ್ ಇದರಲ್ಲಿ.
ಇದು ಪ್ಯಾಕೇಜಿಂಗ್ ಎಲ್ಲ ಯಾವ ಥರ ಮಾಡ್ತೀರಾ ಸರ್?
ಸರ್ ನಾವು ಪ್ಯಾಕೇಜಿಂಗ್ ಯಾವ ಥರ ಮಾಡ್ತೀವಿ ಅಂದರೆ ನಮ್ಮದು ಎರಡು ಲೇಯರ್ ಇರುತ್ತೆ ಸರ್ ನಮ್ಮದು. ಇದು ಬಂದು ಚೀಲ ಸರ್, ಮಾಮೂಲಿ ಚೀಲ. ಇದು ಬಂದು ಪ್ಲಾಸ್ಟಿಕ್ ಲೇಯರ್ ಸರ್ ಇದು. ಯಾಕಂದರೆ ಇದು ಹಾಕಿಲ್ಲ ಅಂದರೆ ಚೀಲಕ್ಕೆ ಹಾಕೋಕ್ಕಾಗಲ್ಲ, ಯಾಕಂದರೆ ಸ್ವಲ್ಪ ವಾಟರ್ ಇದ್ದೇ ಇರುತ್ತೆ, ಲೀಕ್ ಆಗ್ತಾ ಇರುತ್ತೆ, ತೊಗೊಂಡೋಗೋಕ್ಕೂ ಹಿಂಸೆ ಆಗುತ್ತೆ ಸರ್. ಅದಕ್ಕೆ ನಾವು ಎರಡು ಈ ಥರ ಯೂಸ್ ಮಾಡ್ಕೊಂಡು ನಾವು ಮಾಡ್ತಾಯಿದ್ದೀವಿ ಸರ್ ಇದನ್ನು. ನೋಡಿ ಈ ಥರ ನಾವು ಕಟ್ತೀವಿ, ಈ ಥರ ಯಾವ ಥರ ನೋಡಿ ಈ ಥರ ಕಟ್ಬಿಟ್ಟು ನಾವು ಈ ಥರ ಕಟ್ಬಿಟ್ಟು ನಾವು ಡೆಲಿವರಿ ಮಾಡ್ತೀವಿ ಸರ್, ಬಂದು ಗಾಡಿಗಳಿಗೆ ಲೋಡ್ ಮಾಡಿಕೊಡ್ತೀವಿ. ಎಲ್ಲೂ ಲೀಕ್ ಆಗಲ್ಲ ಸರ್ ತೊಗೊಂಡೋದ್ರೆ ಇದನ್ನು.
ಸರ್ ಒಂದ್ಸಲಿ ಒಂದ್ಸಲಿ ಇಲ್ಲಿಂದ ತೊಗೊಂಡೋದ್ಮೇಲೆ ಎಷ್ಟು ದಿನವರೆಗೂ ಉಪಯೋಗಿಸ್ಕೋಬೋದು ಸರ್?
ಸರ್ ಇದು ವೆಟ್ ಕೇಕ್ ಬಂದು ಟ್ವೆಂಟಿ ಡೇಸ್ ಯೂಸ್ ಮಾಡ್ಬೋದು ಸರ್, ಅದು ಗ್ಯಾರಂಟಿ ಸರ್, ಅದೇನೂ ಆಗಲ್ಲ. ವೆಟ್ ಕೇಕ್ ಏನು ಟ್ವೆಂಟಿ ಡೇಸ್ ಅಂತೂ ಖಾಲಿ ಮಾಡಲೇಬೇಕಷ್ಟು ಬೇಗ ಅವರು.
ಯಾವ ಥರ ಸ್ಟೋರೇಜ್ ಮಾಡ್ಕೊಬೇಕು ಸರ್? ಹಿಂಗೆ ಬಿಡ್ಬೋದಾ ಅಥವಾ ಡ್ರಮ್ಮಲ್ಲಿ ಏನಾದರೂ ಹಾಕೋ?
ಸರ್ ಡ್ರಮ್ಗೆ ಹಾಕೊಂಡು ಯೂಸ್ ಮಾಡಿದ್ರೆ ಬೆಸ್ಟು ಸರ್ ಅದನ್ನು. ಇಲ್ಲ ಜಾಸ್ತಿ ಹಸು ಇದೆ ನಮ್ಮ ಹತ್ರ, ನಮ್ಗೆ ಹಿಂಗೆ ಯೂಸ್ ಮಾಡ್ತೀವಿ, ಬೇಗ ಖಾಲಿ ಆಗ್ಬಿಡುತ್ತೆ ನಮಗೆ ಅಂದರೆ ಈ ಥರನೇ ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ ಸರ್. ಸರ್ ಇದು ಬಂದು ನಮ್ಮ ಆಫೀಸು, ಆಫೀಸ್ ಥರ ಯೂಸ್ ಮಾಡ್ತಾಯಿದ್ದೀವಿ ಅದನ್ನು. ಎರಡು ವರ್ಷದಿಂದ ಇಲ್ಲೇ ಮಾಡ್ತಾಯಿದ್ದೀವಿ, ಕಂಟಿನ್ಯೂಸ್ಲಿ ನಡೀತೈತೆ ನಮ್ದು, ಯಾವಾಗಲೂ ಸ್ಟಾಪ್ ಆಗಿಲ್ಲ. ಅದೇ ಥರ ಮೂವ್ಮೆಂಟು ಇದೆ. ನೀವು ನೋಡಿ ಸರ್, ಸಾಯಂಕಾಲವರೆಗೂ ಇದನ್ನ ನೋಡಿಬೇಕಾದ್ರೆ ಈಗ ಮೂವತ್ತೆರಡು ಟನ್ ತಂದಿದ್ದೀವಲ್ಲ, ಅದು ಸಾಕಾಗಲ್ಲ ರೈತರಿಗೆ, ಅಷ್ಟು ಚೆನ್ನಾಗಿ ಮೂವ್ಮೆಂಟ್ ಇದೆ ಇದು ನಮಗೆ. ಅದರಿಂದ ನಾವು ರೈತರಿಗೆ ಒಳ್ಳೇದಾಗಲಿ ಅಂತ ಮಾಡ್ತಾಯಿದ್ದೀವಿ ಸರ್ ಇದನ್ನು.
ಸರ್ ಡೆಲಿವರಿ ಎಲ್ಲ ಎಲ್ಲೆಲ್ಲಿ ಕೊಡ್ತೀರಾ ಅದ್ರ ಬಗ್ಗೆ?
ಸರ್ ಡೆಲಿವರಿ ನಾವು ಕೊಡ್ತೀವಿ, ರೈತರು ಬಂದು ಬೇಕಾದ್ರೆ ತೊಗೊಂಡೋಗ್ಬೋದು. ಇಲ್ಲಾಂದರೆ ಡೆಲಿವರಿ ಬೇಕು ಅಂದರೆ ಕಿಲೋಮೀಟ್ರಿಗೆ ಅಪ್ ಆ್ಯಂಡ್ ಡೌನ್ ಇಪ್ಪತ್ತು ರೂಪಾಯಿ ಥರ ಚಾರ್ಜ್ ಮಾಡಿಬಿಟ್ಟು ನಾವು ಗಾಡಿ ಕಳಿಸ್ಕೊಡ್ತೀವಿ. ಎಲ್ಲಿ ಅಂದರೆ ಎಲ್ಲೆಲ್ಲಿ ಕಳಿಸ್ತೀವಿ ನಾವು ಅಂದರೆ ಈಗ ಆಲ್ರೆಡಿ ಬೆಂಗಳೂರು, ತಮಿಳ್ನಾಡು, ಮತ್ತು ಈ ಕಡೆ ಚಾಮರಾಜನಗರ, ಗುಂಡ್ಲುಪೇಟೆ, ಮತ್ತು ಈ ಕಡೆ ಮೈಸೂರು, ಈ ಕಡೆ ಎಲ್ಲ ಕಳಿಸ್ತಾ ಇದ್ದೀವಿ ಸರ್ ಆಲ್ರೆಡಿ. ನಾವು ಈಗ ಆಲ್ರೆಡಿ ಮೂವ್ಮೆಂಟ್ ಆಗ್ತೈತೆ.
ಸರ್ ರೈತರು ಸಹ ಇಲ್ಲಿಗೆ ಬಂದು ತೊಗೊಂಡೋಗ್ತಾರೆ ಅಂತ ಹೇಳಿ.
ಹೌದು ಸರ್, ತೊಗೊಂಡೋಗ್ಬೋದು. ನೋಡಿ ಈಗ ಒಬ್ಬರು ರೈತರು ತಗೊಂಡೋಗ್ತಾ ಇದ್ದಾರೆ ಈಗ ಆಲ್ರೆಡಿ ಇವಾಗ ಟೂ ವೀಲರಲ್ಲಿ ಬಂದು. ಅಕ್ಕಪಕ್ಕ ಊರವರೆಲ್ಲ ಇಲ್ಲಿ ಜಾಸ್ತಿ ಇದನ್ನೇ ಯೂಸ್ ಮಾಡ್ತಾರೆ ಸರ್ ಇವಾಗ. ಯಾಕೆಂದರೆ ನಾವು ಯೂಸ್ ಮಾಡಿ ಎಲ್ಲರಿಗೂ ತೋರಿಸ್ಕೊಟ್ಟಿದ್ದೀವಿ ಇಲ್ಲಿ ಆಲ್ರೆಡಿ, ಏನೂ ಪ್ರಾಬ್ಲಮ್ ಇಲ್ಲ ಅಂತ. ನಮ್ಮ ಹಸ್ಗಳು ದಿನನಿತ್ಯ ನೋಡೇ ನೋಡ್ತಾರೆ ಅವರು. ನಮ್ಮ ಹಸ್ಗಳು ಇಲ್ಲಿವರೆಗೂ ಯಾವುದೂ ಪ್ರಾಬ್ಲಮ್ ಆಗಿಲ್ಲ ಅವ್ರಿಗೆ ಗೊತ್ತು, ಅದಕ್ಕೋಸ್ಕರ ಅವರು ಯೂಸ್ ಮಾಡ್ತಾ ಇದ್ದಾರೆ ಸರ್. ಎಲ್ಲ ನೋಡೇ ಯೂಸ್ ಮಾಡ್ತಾ ಇದ್ದಾರೆ. ಈಗ ಅಕ್ಕಪಕ್ಕ ಊರವರೆಲ್ಲ ಇದನ್ನೇ ಯೂಸ್ ಮಾಡ್ತಾರೆ ಸರ್ ಇಲ್ಲಿ. ಈ ಥರ ಬಂದು ಟೂ ವೀಲರಲ್ಲಿ ಒಂದು ಮೂಟೆ ಎರಡು ಮೂಟೆ ಆ ಥರ ತೊಗೊಂಡೋಗ್ಬೋದು ಸರ್.
ಸರ್ ಇನ್ನು ಹಸುಗಳು ಮೈಕಟ್ಟು ಎಲ್ಲ ಯಾವ ಥರ ಬೆಳವಣಿಗೆ ಆಗುತ್ತೆ ಸರ್?
ಬನ್ನಿ ಸರ್, ನಮ್ಮ ಫಾರಮ್ ಹೆಂಗಿದೆ ಏನು ಎಲ್ಲ ತೋರಿಸ್ಕೊಡ್ತೀವಿ ನಮ್ಮ ಹಸುಗಳು. ನಾವು ಇದನ್ನೇ ದಿನನಿತ್ಯ ಯೂಸ್ ಮಾಡೋದು ಇದನ್ನೇ ಸರ್ ನಾವು. ಬನ್ನಿ ಸರ್, ಹಸುಗಳು ಎಷ್ಟು ಚೆನ್ನಾಗಿ ತಿಂತೇವೆ ಸರ್ ಅದನ್ನು ಅಂದರೆ ನೀವೇ ನಿಮಗೆ ತೋರಿಸ್ಕೊಡ್ತೀನಿ ಸರ್ ಅದನ್ನು ನಾನು.